ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡಕ್ಕಾಗಿ ಈಗ ಸಂಪೂರ್ಣವಾಗಿ ಎಂಟು ಟೀಮ್ಸ್ಗಳು ಪ್ಲೇ ಆಫ್ ಗೆ ಪಕ್ಕ ಆದವು. ನಿನ್ನೆ ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡರ ಲೀಗ್ ಹಂತದ ಎಲ್ಲಾ ಪಂದ್ಯಗಳು ಮುಕ್ತಾಯ ಆಗೋವರೆಗೂ ಕೂಡ ಯಾವ ಟೀಮ್ಸ್ಗಳು ಪ್ಲೇ ಆಫ್ ಕ್ವಾಲಿಫೈ ಆಗ್ತಾವ ಅನ್ನುವಂಥದ್ದು ನಮಗೆ ಸಂಪೂರ್ಣವಾಗಿ ಗೊತ್ತಾಗಿರಲಿಲ್ಲ. ಆದ್ರೆ ಈಗ ಸಂಪೂರ್ಣವಾಗಿ ಎಂಟು ಟೀಮ್ಸ್ಗಳು ಕ್ವಾಲಿಫೈ ಆಗ್ಯಾವ. ಯಾವ ಟೀಮ್ಸ್ಗಳು ಎಷ್ಟನೇ ಸ್ಥಾನದೊಳಗ ಅದಾವ, ಎಷ್ಟನೇ ಸ್ಥಾನದೊಳಗ ಫಿನಿಶ್ ಮಾಡ್ಯಾವ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರಮಂತ. ಅದಕ್ಕಿಂತ ಮೊದಲ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಅಪ್ಡೇಟ್ಸ್ ಗಳನ್ನ ಈ ಒಂದು ಚಾನಲ್ ಮೂಲಕ ನಿಮಗೆ ತಿಳಿಸೋದಕ್ಕ ಪ್ರಯತ್ನವನ್ನ ಮಾಡ್ತೀನಿ. ಈಗ ಸದ್ಯದ ಒಂದು ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಐತಿ ಅನ್ನುವಂಥದ್ದನ್ನ ನೋಡೋದಾಯ್ತಪ್ಪ ಅಂದ್ರ, ನಂಬರ್ ಒನ್ ಮತ್ತು ಎರಡನೇ ಸ್ಥಾನದೊಳಗ ಇರೋದ ಪುನೇರಿ ಪಲ್ಟನ್ಸ್ ಮತ್ತು ದಬಾಂಗ್ ದೆಹಲಿ ಕೆಸಿ. ಈ ಎರಡು ಟೀಮ್ಸ್ ಗಳಂತೂ ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡರ ಒಂದು ಅರ್ಧ ಸೀಸನ್ ಮುಗು ಮುಕ್ತಾಯ ಆದ ತಕ್ಷಣ ನಮಗೆ ಗೊತ್ತಾಯ್ತು, ಈ ಎರಡು ಟೀಮ್ಸ್ ಗಳಂತೂ ಪ್ಲೇ ಆಫ್ ಒಳಗ ಪಕ್ಕ ಇದ್ದೇ ಇರ್ತಾವ. ಆ ಒಂದು ರೀತಿ ಒಳಗ ಆ ಎರಡು ಟೀಮ್ಸ್ ಗಳದ ಪ್ರದರ್ಶನ ಇತ್ತು. ಇದರಿಂದಾಗಿ ಈ ಎರಡು ಟೀಮ್ಸ್ ಗಳು ನಂಬರ್ ಒನ್ ಮತ್ತು ಎರಡನೇ ಸ್ಥಾನದೊಳಗ ಫಿನಿಶ್ ಮಾಡ್ಯಾವ. ಇವರು ಕ್ವಾಲಿಫೈಯರ್ ಪಂದ್ಯವನ್ನ ಆಡ್ತಾರೆ. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ಮೂರು ಮತ್ತು ನಾಲ್ಕನೇ ಸ್ಥಾನವನ್ನ ಈಗ ಫಿಕ್ಸ್ ಮಾಡ್ಕೊಂಡವ. ನಮ್ಮ ಬೆಂಗಳೂರು ಬುಲ್ಸ್ ಅವರಿಗೆ ಮೂರನೇ ಸ್ಥಾನ ಸಿಕ್ಕೈತಿ. ನಿನ್ನೆ ಗುಜರಾತ್ ಜೈಂಟ್ಸ್ ವಿರುದ್ಧ ಅಲ್ಲಿ ಭರ್ಜರಿಯಾಗಿ ಇಪ್ಪತ್ತೆಂಟು ಪಾಯಿಂಟ್ಸ್ ಗಳಿಂದ ಪಂದ್ಯವನ್ನ ಗೆದ್ಕೊಂಡ್ರು. ಅಲಿರೇಜಾ ಮಿರ್ಜಾಯನ್ ಅವರಿಂದ ಅವರಿಂದ ಒಂದು ಅದ್ಭುತವಾದಂತ ಪ್ರದರ್ಶನ. ಅವ್ರದ್ದು ಕೂಡ ಸೂಪರ್ ಟೆನ್ ಕಂಪ್ಲೀಟ್ ಆಯ್ತು. ಆ ಕಡೆ ಆಕಾಶ್ ಶಿಂದೆ ಅವ್ರದ್ದು ಕೂಡ ಸೂಪರ್ ಟೆನ್ ಕಂಪ್ಲೀಟ್ ಆಯ್ತು. ಮತ್ತೆ ರೈಟ್ ಕವರ್ ಡಿಫೆಂಡರ್ ಅಲ್ಲಿ ಸಂಜಯ್ ಧೂಲ್ ಅವ್ರದ್ದು ಕೂಡ ಹೈಫೈ ಕಂಪ್ಲೀಟ್ ಆಯ್ತು. ಒಂದು ಒಳ್ಳೆ ಅದ್ಭುತ ಪ್ರದರ್ಶನವನ್ನ ಕೊಟ್ಟ ನಮ್ಮ ಬೆಂಗಳೂರು ಬುಲ್ಸ್ ಅವರು ಗುಜರಾತ್ ಜೈಂಟ್ಸ್ ವಿರುದ್ಧದ ಪಂದ್ಯವನ್ನ ಗೆದ್ಕೊಂಡ್ರು. ಈಗ ಮೂರನೇ ಸ್ಥಾನ ನಮಗ ಪಕ್ಕ ಆಗೈತಿ. ಮತ್ತೆ ನಿನ್ನೆ ಆ ಯು ಮುಂಬಾದವರು ಪಂದ್ಯವನ್ನ ಸೋತ್ರು. ಯು ಪಿ ಯೋಧಾಸ್ ವಿರುದ್ಧ ಅವ್ರೇನಾದ್ರು ಪಂದ್ಯವನ್ನ ಗೆದ್ಕೊಂಡ್ಬಿಟ್ಟಿದ್ರಪ್ಪ ಅಂದ್ರ ಇಲ್ಲಿ ತೆಲುಗು ಟೈಟನ್ಸ್ ಅವರ ಬದಲಿಗೆ ಯು ಮುಂಬಾದವರು ನಾಲ್ಕನೇ ಸ್ಥಾನದೊಳಗ ಇರಬೇಕಾಗಿತ್ತು. ಆದ್ರೆ ನಿನ್ನೆ ಅಲ್ಲಿ ಯು ಪಿ ಯೋಧಾಸ್ ಅವರು ಪಂದ್ಯವನ್ನ ಗೆದ್ಕೊಂಡಿರೋದ್ರಿಂದ ಇಲ್ಲಿ ತೆಲುಗು ಟೈಟನ್ಸ್ ಅವರಿಗೆ ನಾಲ್ಕನೇ ಸ್ಥಾನ ಸಿಕ್ಕೈತಿ. ಇಷ್ಟೊತ್ತಿನ ಮಟ್ಟ ಏನ್ ಹೇಳಿದ್ವಿ, ಈ ನಾಲ್ಕು ಟೀಮ್ಸ್ ಗಳಿಗೂ ಕೂಡ ಒಂದು ಎಕ್ಸ್ಟ್ರಾ ಮ್ಯಾಚ್ ಆಡೋದಕ್ಕೆ ಅವಕಾಶ ಇರ್ತೈತಿ. ಯಾಕಂದ್ರೆ ಈ ನಾಲ್ಕು ಟೀಮ್ಸ್ ಗಳು ಮಿನಿ ಕ್ವಾಲಿಫೈಯರ್ ಮತ್ತು ಕ್ವಾಲಿಫೈಯರ್ ಪಂದ್ಯವನ್ನ ಆಡೋದ್ರಿಂದಾಗಿ ಅದ್ರೊಳಗೆ ಏನಾದ್ರು ಒಂದು ಪಂದ್ಯವನ್ನ ಸೋತ್ರು ಕೂಡ ಎಲಿಮಿನೇಟರ್ ಪಂದ್ಯವನ್ನ ಆಡಿ ಅಲ್ಲಿಂದ ಗೆದ್ದ ಮತ್ತೆ ನೆಕ್ಸ್ಟ್ ಸೆಮಿಫೈನಲ್, ಫೈನಲ್ ಪಂದ್ಯಗಳನ್ನ ಆಡೋದಕ್ಕೆ ಅವಕಾಶ ಇರ್ತೈತಿ. ಆದ್ರೆ ಇಲ್ಲಿ ಐದರಿಂದ ಎಂಟನೇ ಸ್ಥಾನದೊಳಗೆ ಏನು ಪ್ಲೇಸ್ ಅನ್ನ ಪಡ್ಕೊಂಡವ ಈ ನಾಲ್ಕು ಟೀಮ್ಸ್ ಗಳು ಡೇಂಜರ್ ಝೋನ್ ಒಳಗೆ ಇರ್ತಾವ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಒಂದು ಮ್ಯಾಚ್ ಅನ್ನ ಸೋತ್ರು ಕೂಡ ಇವರು ಪ್ಲೇ ಆಫ್ ದಿಂದ ಹೊರಗಡೆ ಹೋಗ್ಬೇಕಾಗ್ತೈತಿ. ಟಾಪ್ ಫೋರ್ ಒಳಗೆ ಏನದವ ಆ ನಾಲ್ಕು ಟೀಮ್ಸ್ ಗಳಿಗೂ ಕೂಡ ಒಂದೊಂದು ಎಕ್ಸ್ಟ್ರಾ ಅವಕಾಶಗಳು ಅಂತೂ ಇದ್ದೇ ಇರ್ತಾವ. ಇನ್ನು ಐದನೇ ಸ್ಥಾನದೊಳಗೆ ಇರೋದ ಹರಿಯಾಣ ಸ್ಟೀಲರ್ಸ್ ಮತ್ತ ಆರನೇ ಸ್ಥಾನದೊಳಗ ಇರೋದ ಯು ಮುಂಬಾ. ಆಗ್ಲೇ ಹೇಳಿದಂಗ ಇವರು ಯು ಮುಂಬಾದವರು ನಿನ್ನೆ ಆ ಕಡೆ ಯು ಪಿ ಯೋಧಾಸ್ ವಿರುದ್ಧ ಏನಾದ್ರು ಪಂದ್ಯವನ್ನ ಗೆದ್ಕೊಂಡ್ಬಿಟ್ಟಿದ್ರಪ್ಪ ಅಂದ್ರೆ ನಿನ್ನೆ ಅವರು ಟಾಪ್ ಫೋರ್ ಒಳಗ ಫಿನಿಶ್ ಮಾಡ್ತಿದ್ರು. ಅವ್ರಿಗೂ ಕೂಡ ಒಂದು ಎಕ್ಸ್ಟ್ರಾ ಪಂದ್ಯ ಆಡೋದಕ್ಕೆ ಅವಕಾಶ ಇರ್ತಿತ್ತು. ಆದ್ರೆ ನಿನ್ನೆ ಮ್ಯಾಚ್ ಅನ್ನ ಸೋತ್ರು. ಈಗ ಆರನೇ ಸ್ಥಾನದೊಳಗ ಇವರು ಫಿನಿಶ್ ಮಾಡ್ಯಾರ. ಇನ್ನು ಏಳನೇ ಸ್ಥಾನದೊಳಗ ಇರೋದ ಪಟ್ನಾ ಪೈರೇಟ್ಸ್. ಈ ಒಂದು ಸ್ಥಾನದೊಳಗ ಪಟ್ನಾ ಪೈರೇಟ್ಸ್ ಅವರು ಫಿನಿಶ್ ಮಾಡ್ತಾರ ಅಂತೇಳಿ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಯಾಕಂದ್ರೆ ಸ್ಟಾರ್ಟಿಂಗ್ ಒಳಗ ನೋಡ್ರಿ, ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡು ಸ್ಟಾರ್ಟ್ ಆದಂತ ಸಂದರ್ಭದೊಳಗ ಪೂರ್ತಿ ಕಳಪೆ ಪ್ರದರ್ಶನವನ್ನ ಕೊಟ್ಟಂತ ಪಟ್ನಾ ಪೈರೇಟ್ಸ್ ತಂಡ ಈಗ ಏಳನೇ ಸ್ಥಾನದೊಳಗ ಫಿನಿಶ್ ಮಾಡೈತಿ. ನಿನ್ನೆ ಭರ್ಜರಿಯಾಗಿ ಅಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಮ್ಯಾಚ್ ಅನ್ನ ಗೆದ್ಕೊಂಡ್ರು. ಅವರನ್ನ ಎಂಟನೇ ಸ್ಥಾನಕ್ಕೆ ಬಿಟ್ಟು ಈಗ ಏಳನೇ ಸ್ಥಾನಕ್ಕೆ ಇವರು ಪಟ್ನಾ ಪೈರೇಟ್ಸ್ ಅವರು ಆಯ್ಕೆ ಆಗ್ಯಾರ. ಎಂಟನೇ ಸ್ಥಾನದೊಳಗ ಇರೋದ ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಇವರು ಕೂಡ ಒಳ್ಳೆ ಪ್ರದರ್ಶನವನ್ನ ಕೊಟ್ಟ ಈ ಒಂದು ಸೀಸನ್ ಒಳಗ ಪ್ಲೇ ಆಫ್ ಗಂತೂ ಕ್ವಾಲಿಫೈ ಆಗ್ಯಾರ. ಇನ್ನು ಎಲ್ಲರಿಗೂ ಗೊತ್ತಿರುವಂಗ ನಾಲ್ಕು ಟೀಮ್ಸ್ ಗಳಂತೂ ಪ್ಲೇ ಆಫ್ ನಿಂದ ಹೊರಗಡೆ ಹೋದು. ಈ ಕಡೆ ಯು ಪಿ ಯೋಧಾಸ್ ಅವರು ನಿನ್ನೆ ಮ್ಯಾಚ್ ಅನ್ನ ಗೆದ್ಕೊಂಡ್ರು ಕೂಡ ಅವರು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗೋದಕ್ಕ ಆಗ್ಲಿಲ್ಲ. ಇನ್ನು ಹತ್ತನೇ ಸ್ಥಾನದೊಳಗಿರುವಂತಹ ತಮಿಳ್ ತಲೈವಾಸ ಇವ್ರಿಗೂ ಕೂಡ ಅವಕಾಶ ಇತ್ತು, ಇವರು ಕೂಡ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗೋದಕ್ಕ ಆಗ್ಲಿಲ್ಲ, ಇವರು ಕೂಡ ಮನೆಗೆ ಹೋಗ್ಯಾರ. ಇನ್ನು ಹನ್ನೊಂದನೇ ಸ್ಥಾನದೊಳಗಿರುವಂತಹ ಗುಜರಾತ್ ಜೈಂಟ್ಸ್ ಒಂದು ಎರಡು ಮೂರು ಮ್ಯಾಚ್ಗಳು ಆಗೋದಕ್ಕಿಂತ ಮೊದಲ ಪಾಯಿಂಟ್ಸ್ ಟೇಬಲ್ ಅನ್ನ ನೋಡ್ತಪ್ಪ ಅಂದ್ರ ಈ ತಮಿಳ್ ತಲೈವಾಸ ಮತ್ತು ಈ ಕಡೆ ಗುಜರಾತ್ ಜೈಂಟ್ಸ್ ಈ ಎರಡು ಟೀಮ್ಸ್ ಗಳು ಟಾಪ್ ಎಂಟರೊಳಗಿದ್ದು ಸೇಫ್ ಝೋನ್ ಒಳಗಿದ್ದು. ಈ ಕಡೆ ಪಟ್ನಾ ಪೈರೇಟ್ಸ್ ಅವರು ಎರಡು ಮೂರು ಮ್ಯಾಚ್ ಮುಗಿಯೋದಕ್ಕಿಂತ ಮೊದಲ ಅವರು ಡೇಂಜರ್ ಝೋನ್ ಒಳಗ ಇದ್ರು. ಈ ಎರಡು ಟೀಮ್ಸ್ ಗಳು ಏನಾದ್ರು ಒಂದು ಎರಡ್ ಮೂರ್ ಮ್ಯಾಚ್ ಗಳನ್ನ ಅಲ್ಲಿ ಸೋಲೋ ಬದಲು ಗೆದ್ಕೊಂಡ್ಬಿಟ್ಟಿದ್ರಪ್ಪ ಅಂದ್ರೆ ಈ ಕಡೆ ಪಟ್ನಾ ಪೈರೇಟ್ಸ್ ಅವರು ಇವರು ಪ್ಲೇ ಆಫ್ ಗೆ ಎಂಟ್ರಿ ಕೊಡ್ತಿರಲಿಲ್ಲ. ಈ ಎರಡು ಟೀಮ್ಸ್ ಒಳಗ ಯಾವ್ದಾದ್ರು ಒಂದು ಟೀಮ್ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗೋದಕ್ಕೆ ಅವಕಾಶ ಇತ್ತು. ಎರಡು ಟೀಮ್ಸ್ ಗಳು ಅಲ್ಲಿ ಮೇಲಿಂದ ಮೇಲೆ ಎರಡು ಮೂರು ಮ್ಯಾಚ್ ಗಳನ್ನ ಸೋತು ಈಗ ಪ್ಲೇ ಆಫ್ ನಿಂದ ಹೊರಗಡೆ ಹೋಗ್ಯಾರ. ಇನ್ನ ಕೊನೆಯ ಸ್ಥಾನದೊಳಗ ಇರೋದ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ಅವರು. ಈ ಒಂದು ಸೀಸನ್ ಒಳಗ ಮೊಟ್ಟ ಮೊದಲ ಟೀಮ್ ಅಂದ್ರ ಪ್ಲೇ ಆಫ್ ನಿಂದ ಹೊರಗಡೆ ಹೋದಂತ ಒಂದು ಮೊಟ್ಟ ಮೊದಲ ಟೀಮ್ ಅಂದ್ರ ಅದು ಬೆಂಗಾಲ್ ವಾರಿಯರ್ಸ್ ತಂಡ. ಇದಿಷ್ಟು ಆಗಿತ್ತು ಈ ಒಂದು ಸೀಸನ್ ನ ಪಾಯಿಂಟ್ಸ್ ಟೇಬಲ್. ಇನ್ನು ಮುಂದೆ ಪಾಯಿಂಟ್ಸ್ ಟೇಬಲ್ ನೋಡುವಂತ ಒಂದು ಅವಕಾಶ ಇರಂಗಿಲ್ಲ. ಯಾವ ಟೀಮ್ ಗೆಲ್ತವ ಅವು ಮುಂದಿನ ಮ್ಯಾಚ್ ಗಳನ್ನ ಆಡ್ತವ, ಸೆಮಿಫೈನಲ್ ಫೈನಲ್ ಮ್ಯಾಚ್ ಗಳನ್ನ ಆಡಿ ಆ ಟೀಮ್ಸ್ ಗಳು ಈ ಒಂದು ಸೀಸನ್ ನ ಕಪ್ ಎತ್ತುವಂತ ಒಂದು ಸಾಧ್ಯತೆ ಇರ್ತೈತಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಈ ಒಂದು ಸೀಸನ್ ಒಳಗ ಯಾವ ಟೀಮ್ ಚಾಂಪಿಯನ್ ಆಗಬಹುದು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗುವಂತ ನಮಸ್ಕಾರ.